ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಆತ್ಮೀಯರೇ, ನಮ್ಮ ಜೀವನದಲ್ಲಿ ಅದೆಷ್ಟೋ ಸಮಸ್ಯೆಗಳು ಬಂದೋಗ್ತಾ ಇರ್ತವೆ. ಪ್ರತಿ ಬಾರಿ ಸಮಸ್ಯೆ ಬಂದಾಗ ನಾವು ಅನ್ಕೊಳ್ಳೋದು, ಈ ಸಮಸ್ಯೆ ನಮಗೇ ಬಂದಿದೆ, ಜಗತ್ತಿನಲ್ಲಿ ಎಲ್ಲರೂ ಸುಖವಾಗೇ ಇದ್ದಾರೆ, ನಮ್ಮ ಸಮಸ್ಯೆಯೇ ದೊಡ್ಡದು ಅಂತ ಸದಾ ಭೂತ ಕನ್ನಡಿ ಹಿಡ್ಕೊಂಡು ನೋಡ್ತಾನೆ ಇರ್ತೀವಿ. ಯಾವಾಗೂ ಚಿಂತೆಯಲ್ಲಿ ಕೊರಗ್ತಾನೆ ಇರ್ತೀವಿ. ವಸಂತ ಪ್ರಯಾಣ ಮಾಡ್ತಿರೋದು ಹವಾನಿಯಂತ್ರಿತ ರೈಲ್ವೆ ಬೋಗಿಯಲ್ಲಿ. ಸುತ್ತ ಎಲ್ಲವೂ ಚೆನ್ನಾಗಿದ್ರೂ ಅವನ ಸಂತೋಷದಿಂದ ಇದ್ದಂಗೆ ಕಾಣ್ತಾ ಇರಲಿಲ್ಲ. ಅವನು ಕಂಪನಿಯ ಪ್ರಾಜೆಕ್ಟ್ ಮ್ಯಾನೇಜರ್ ಆದರೂ ಈ ಬಾರಿ ಅವನಿಗೆ ವಿಮಾನ ಪ್ರಯಾಣದ ಅನುಮತಿ ಕೊಟ್ಟಿರಲಿಲ್ಲ. ಈ ಪ್ರವಾಸ ಅವನಿಗೆ ಬೇಜಾರು. ಅದೇ ಬೇಜಾರಿನಿಂದ ತನ್ನ ಪುಟ್ಟ ಕಂಪ್ಯೂಟರ್ನ ಚೀಲದಿಂದ ತೆಗೆದು ಚಾಲನೆ ಮಾಡ್ದ. ಸರ್, ತಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀರಾ ಅಂತ ಪಕ್ಕದಲ್ಲಿ ಯಾರೋ ಕೇಳಿದ್ರು. ವಸಂತ ತಿರುಗಿ ನೋಡ್ದ. ಒಬ್ಬ ದಷ್ಟಪುಷ್ಟ ತರುಣ, ಸಾಧಾರಣ ಬಟ್ಟೆ ಹಾಕಿದ್ದಾನೆ. ನೋಡಿದ್ರೆ ಒಬ್ಬ ಆಟಗಾರನ ಹಾಗೆ ಕಾಣ್ತಾನೆ. ಪಾಪ, ರೈಲ್ವೆ ಖಾತೆಯಲ್ಲಿನ ಆಟಗಾರರಿರಬೇಕು. ಅವನಿಗೆ ಪಾಸ್ ಇರೋದ್ರಿಂದ ಈ ಹವಾನಿಯಂತ್ರಿತ ಬೋಗಿಗೆ ಬಂದಿದ್ದಾನೆ. ಇಲ್ದಿದ್ರೆ ಇಂಥವರಿಗೆ ಇದು ಹೇಗೆ ನಿಲ್ಕಿತು? ಅವನತ್ರ ಮತ್ತೊಮ್ಮೆ ನೋಟ ಹರಿದು ತಲೆಯನ್ನು ಅಲ್ಲಾಡಿಸಿ ಕಂಪ್ಯೂಟರ್ ನೋಡತೊಡಗ. ಸರ್, ತಾವೆಲ್ಲ ಸೇರಿ ದೇಶವನ್ನು ಎಷ್ಟು ಮುಂದಕ್ಕೆ ತಂದಿದ್ದೀರಿ ನೋಡಿ. ಈಗ ಎಲ್ಲಿ ನೋಡಿದ್ರೂ ಎಲ್ಲವೂ ಕಂಪ್ಯೂಟರ್ಗಳಿಂದಲೇ ನಡೀತಾ ಇದೆ ಅಂದ ತರುಣ. ವಸಂತ ವ್ಯಂಗ್ಯದ ನಗೆಯನ್ನ ನಕ್ಕ. ನೋಡಿ, ಜನ ತಿಳಿದಿದ್ದಾರೆ, ನಾವೆಲ್ಲ ಹವಾನಿಯಂತ್ರಿತ ಕೊಠಡಿಗಳಲ್ಲಿ ಕುಳಿತು ಆರಾಮಾಗಿ ಕಂಪ್ಯೂಟರ್ನಲ್ಲಿ ಏನೇನೋ ಬರೆದು ಭಾರೀ ಹಣ ಮಾಡ್ತೇವೆ ಅಂತ. ನಾವು ಮಾಡುವ ಕೆಲಸ ಸುಲಭವಲ್ಲ. ನಮ್ಮ ಕೆಲಸವನ್ನ ನಿಮ್ಮಂಥವ್ರಿಗೆ ಹೇಳೋದು ಹೇಗೆ? ಒಂದೇ ಮಾತಿನಲ್ಲಿ ಹೇಳೋದಾದರೆ ನಮ್ಮ ಕೆಲಸ ತುಂಬ ಕಷ್ಟಕರವಾದದ್ದು. ತರುಣ ನುಡಿದ. ಹೌದೌದು, ಅದಕ್ಕೆ ತಮಗೆಲ್ಲ ಅಷ್ಟು ಹೆಚ್ಚಿನ ಸಂಬಳ ಕೊಡ್ತಾರೆ ಅಂತ ಕಾಣುತ್ತೆ. ವಸಂತನಿಗೆ ಸಿಟ್ಟು ನೆತ್ತಿಗೆತ್ತು. ಎಲ್ರಿಗೂ ನಮ್ಮ ಸಂಬಳದ ಮೇಲೆ ಕಣ್ಣು, ನಮ್ಮ ಶ್ರಮ ಕಾಣೋದಿಲ್ಲ. ನೋಡಿ, ನಾವು ಪ್ರಯಾಣ ಮಾಡ್ತಿರುವ ರೈಲ್ವೆ ಟಿಕೆಟ್ಗಳನ್ನು ಕಾಯ್ದಿರಿಸೋದು ಕೂಡ ಕಂಪ್ಯೂಟರ್ಗಳಿಂದಲೇ. ಲಕ್ಷಾಂತರ ಜನರ ಅವಶ್ಯಕತೆಗಳನ್ನು ಸುಲಭವಾಗಿ ಪೂರೈಸುವ ಈ ಕೆಲಸ ಎಷ್ಟು ಜವಾಬ್ದಾರಿಯುತದ. ಹಾಗಾದರೆ ನೀವೇ ಅದನ್ನೆಲ್ಲ ಈ ಕಂಪ್ಯೂಟರ್ನಲ್ಲಿ ಮಾಡ್ತೀರಾ ಸರ್ ಅಂತ ಮುಗ್ಧತೆಯಿಂದ ಕೇಳ್ದ ಆ ತರುಣ. ಇಲ್ಲ, ಈಗ ಮಾಡ್ತಾ ಇಲ್ಲ. ನಾನು ಪ್ರಾಜೆಕ್ಟ್ ಮ್ಯಾನೇಜರ್ ಆದ್ದರಿಂದ ಬೇರೆಯವರ ಕಡೆಯಿಂದ ಮಾಡಿಸ್ತೇನೆ. ನಮ್ಮ ಪರಿಸ್ಥಿತಿಯ ಅರಿವು ಯಾರಿಗೂ ಇಲ್ಲ. ಆ ಕಡೆ ಕೆಲಸ ಕೊಟ್ಟ ಗಿರಾಕಿಗಳು ನಮ್ಮ ಪ್ರಾಣ ಹಿಂಡ್ತಾ ಇದ್ರೆ, ಈ ಕಡೆ ಕಂಪನಿಯ ಮಾಲೀಕರು ನಮ್ಮ ರಕ್ತ ಹೀರ್ತಾರೆ. ಇಬ್ಬರ ಗುಂಡಿನ ಚಕಮಕಿಯಲ್ಲಿ ನಾವು ಸಿಲುಕಿಕೊಂಡಿದ್ದೇವೆ. ಗುಂಡಿನ ಈ ದಾಳಿಯಲ್ಲಿ ಸಿಕ್ಕ ನಮ್ಮ ಪಾಡು ಏನಾಗ್ತದೆ ಎಂಬುದರ ಅರಿವೇನಾದರೂ ನಿಮಗಿದೆಯಾ ಅಂತ ಹುಬ್ಬು ಗಂಟಿಕ್ಕಿ ಕೇಳ್ದ ವಸಂತ. ಇದೇ ಸರ್ ಅಂತ ಗಂಭೀರವಾಗಿ ನುಡಿದ ಯುವಕ.
ನನ್ನ ಹೆಸರು ಕ್ಯಾಪ್ಟನ್ ಸುಮಂತ್, ಜಮ್ಮು ಮತ್ತು ಕಾಶ್ಮೀರ ರೈಫಲ್ ಪಡೆಗೆ ಸೇರಿದವನು. ಕಳೆದ ವರ್ಷದ ಕಾರ್ಗಿಲ್ ಯುದ್ಧ ಮುಗಿಸಿ ಮನೆಗೆ ಮರಳ್ತಾ ಇದ್ದೀನಿ. ಮೇಜರ್ ಬಾತ್ರಾರವರ ನೇತೃತ್ವದಲ್ಲಿ ನಾವು ಮೂವತ್ತು ಜನರಿಗೆ ಶಿಖರ ನಾಲ್ಕು ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದನ್ನು ವಶಪಡಿಸಿಕೊಂಡು ಭಾರತದ ಧ್ವಜವನ್ನು ಹಾರಿಸಲಿಕ್ಕೆ ಅಪ್ಪಣೆಯಾಯಿತು. ರಾತ್ರಿ ಹತ್ತಕ್ಕೆ ಶುರುವಾಯಿತು ಯುದ್ಧ. ಬೆಳಗಿನವರೆಗೆ ಗುಂಡುಗಳ ಮಿಂಚು ಹೊಳಿತಾ ಇತ್ತು. ಎಲ್ಲಿಂದ ಗುಂಡುಗಳು ಬರ್ತವೆ ಅನ್ನೋದೇ ತಿಳಿತಿರ್ಲಿಲ್ಲ. ಬೆಳಿಗ್ಗೆ ಭಾರತದ ಧ್ವಜ ಹಾರಿಸಿದಾಗ ಉಳಿದವರು ನಾಲ್ಕೇ ಜನ. ಗಾಯಗೊಂಡು ಬಿದ್ದಿದ್ದ ಒಬ್ಬ ಸೈನಿಕರನ್ನ ಎತ್ತುಕೊಂಡು ಬರೋದು ನನ್ನ ಜವಾಬ್ದಾರಿಯಾಗಿತ್ತು. ಆದರೆ ನನ್ನ ನಾಯಕ ಬಾತ್ರ ನನಗೆ ಅವಕಾಶ ಕೊಡದೆ ನುಗ್ಗಿ ಅವನನ್ನು ಹೊತ್ತುಕೊಂಡು ಬರುವಾಗ ಅವನನ್ನು ರಕ್ಷಿಸಿದ್ರೆ ವಿನಃ ತಮ್ಮನ್ನು ರಕ್ಷಿಸಿಕೊಳ್ಳೇ ಇಲ್ಲ. ಸೈನಿಕರನ್ನ ಉಳಿಸಿ ತಾವು ಹೆಣವಾಗಿದ್ರು. ಇದು ನಮ್ಮ ದೇಶ ಸೇವೆಯ ಕಲ್ಪನೆ. ಅವರನ್ನ ಹಿಡಿಯಲು ಹೋಗಿ ನನ್ನ ಎಡಗೈ ಕಳೆದುಕೊಂಡೆ. ಈಗ ನನಗೆ ಮರದ ಕೈ. ದುಃಖವೇನೂ ಇಲ್ಲ ಸಾರ್, ಬಲಗೈ ಇದೆಯಲ್ಲ ದೇಶ ಸೇವೆಗೆ. ರೈಲು ನಿಲ್ತಿತ್ತು. ತರುಣ ಎದ್ದು ನಿಂತು ಬಲಗೈಯಲ್ಲಿ ತನ್ನ ಪೆಟ್ಟಿಗೆಯನ್ನ ತೆಗೆದುಕೊಂಡ. ವಸಂತನಿಗೆ ಮಾತನಾಡಲಿಕ್ಕೆ ಬಾಯಿಯೇ ಬರಲಿಲ್ಲ. ತರುಣನ ಮರದ ಎಡಗೈ ಮುಟ್ಟಿದ. ವೈರಿಗಳನ್ನ ಮೆಟ್ಟಿದ, ಭಾರತ ಧ್ವಜ ಹಾರಿಸಿದ ತ್ಯಾಗದ ಕೈ ಮುಟ್ಟಿದಾಗ ಮೈ ಜುಮ್ಮಂತು. ಅರಿವಿಲ್ಲದೆ ಕೈಯೆತ್ತಿ ಸೆಲ್ಯೂಟ್ ಮಾಡ್ದ. ಈ ಸಮಯದಲ್ಲಿ ವಸಂತನಿಗೆ ತನ್ನ ಕಷ್ಟಗಳು ಮರೆತು ಹೋಗಿದ್ದು. ಅಂತ ದೊಡ್ಡ ತ್ಯಾಗಗಳನ್ನು ಗಮನಿಸಿದ್ರೆ ನಮ್ಮ ಕಾಲ್ಪನಿಕ ಸಮಸ್ಯೆಗಳು ಎಷ್ಟು ದೊಡ್ಡದು ಒಮ್ಮೆ ಯೋಚನೆ ಮಾಡಿ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.